ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ. ಪ್ರತ್ಯಾಹಾರದಲ್ಲಿ ಸಾಧನಾ ಮಾರ್ಗದಲ್ಲಿ ಹೊರಟಂತಹ ಸಾಧಕನಿಗೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಗುರುಗಳಾಗಿ ಅವರು ವಿವರಿಸ್ತಾ ಇದ್ದಾರೆ. ನೀವು ಸಾಧನೆ ಮಾಡಿ, ಆದರೆ ಸಾಧನೆಯನ್ನು ಮಾಡುವಾಗ ಆಶೆಯನ್ನು ದೂರ ಇಡಿ, ಕೋಪವನ್ನು ದೂರ ಇಡಿ. ಆಶೆ ಮತ್ತು ಕೋಪಗಳನ್ನು ನಾವು ದೂರ ಇಟ್ಟಾಗ ನಮ್ಮ ಸಾಧನೆಯು ಪ್ರಗತಿಯ ದಾರಿಯಲ್ಲಿ ಹೋಗುತ್ತದೆ. ಆಶೆ ಎಂಬುದಾಗಿ ಹೇಳಿದರೆ ಅದು ದುರಾಶೆಯಾಗಬಾರದು. ಆಶೆ ಎಂಬುದು ನಮ್ಮ ಕನಸುಗಳಾಗಬೇಕು. ನಾನು ಅಭಿವೃದ್ಧಿ ಹೊಂದಬೇಕು, ನಾನು ಪ್ರಗತಿ ಹೊಂದಬೇಕು, ನಾನು ಶ್ರೇಷ್ಠ ಮನುಷ್ಯನಾಗಬೇಕು, ಇದು ಆಶೆ. ಎಂಥ ಆಶೆಗಳು ನಮಗೆ ಬೇಕು, ಆದರೆ ಕೆಟ್ಟ ಆಶೆಗಳು ಬೇಡ, ಸ್ವಾರ್ಥದ ಆಶೆಗಳು ಬೇಡ. ಹೀಗಾಗಿ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ಕೋಪ ಮತ್ತು ದುರಾಶೆ ಇವು ನಮ್ಮ ಜೀವನದಲ್ಲಿ ಬರದಂತೆ ನಿಯಂತ್ರಣ ಮಾಡಬೇಕು ಎನ್ನುವುದನ್ನು ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರದಲ್ಲಿ ವಿವರಿಸಿದ್ದಾರೆ. ಪ್ರತ್ಯಾಹಾರಕ್ಕೆ ಅಲ್ಲಮ ಪ್ರಭುದೇವರ ಇನ್ನೊಂದು ವಚನ ಇದೆ. ನಾವು ಧ್ಯಾನವನ್ನು ಮಾಡಿ ಏನಾದರೂ ನಮ್ಮ ಬದುಕಿನಲ್ಲಿ ಸಾಧನೆ ಮಾಡಬೇಕು ಎಂಬುದಾಗಿ ನಿರ್ಧಾರ ಮಾಡಿದಾಗ, ಓ ಧ್ಯಾನ ನನಗೆ ಎಟಗಲ್ಲಪ್ಪ, ಧ್ಯಾನ ನನ್ನ ಕೈಯಿಂದ ಆಗಲ್ಲಪ್ಪ, ಓ ಎಷ್ಟು ದಿನ ಧ್ಯಾನ ಮಾಡೋದು, ಹಿಂಗೆ ಧ್ಯಾನ ಮಾಡ್ಕೊಂತ ಹೋಗೋದು, ಗುರುಗಳು ಧ್ಯಾನದ ಬಗ್ಗೆ ಹೇಳ್ತಾನೆ ಇದ್ದಾರೆ, 6 ಉಸಿರಾಟ ಮಾಡಿ, 12 ಉಸಿರಾಟ ಮಾಡಿ, 24 ಉಸಿರಾಟ ಮಾಡಿ, 48 ಉಸಿರಾಟ ಮಾಡಿ, ನಾವು ನೋಡ್ತಾನೆ ಇದ್ದೀವಿ. ನಾವು 15 ದಿನ ಧ್ಯಾನ ಮಾಡ್ತಾನೆ ಇದ್ದೀವಿ, ಅವ್ರ ಜೊತೆ ಒಳಗೆ ಧ್ಯಾನ ಮಾಡೇ ಮಾಡಿ ಮಾಡೇ ಮಾಡಿ ಅಂತ ಹೇಳ್ತಾ ಇದ್ದಾರೆ ಗಂಟೆಗಟ್ಟಲೆ. ಅವರಂತೂ ಧ್ಯಾನ ಮಾಡೋಕ್ಕೆ ಗಟ್ಟಿಯಾಗಿದ್ದಾರೆ, ನಮಗೂ ಧ್ಯಾನ ಮಾಡಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂಥೇಳಿ ಅನೇಕರಿಗೆ ಅನ್ನಿಸ್ಬೋದು. ಹೌದು, ರೈತ ಬೇಸಾಯ ಮಾಡ್ತಾನಲ್ವ, ನಿರಂತರ ಬೇಸಾಯ ಮಾಡಲೇಬೇಕು. ನಾಟಿ ಮಾಡಬೇಕು, ನಾಟಿ ಮಾಡಬೇಕು, ಜಮೀನು ಭಾಳ ಇದೆ ಅಂದರೆ ಎಷ್ಟು ಜಮೀನಿದೆ ಅಷ್ಟು ಜಮೀನಿಗೆ ನಾಟಿ ಮಾಡಬೇಕು, ಬಿತ್ತನೆ ಮಾಡಬೇಕು, ಆಗಲೇ ಫಸಲು ಸಮೃದ್ಧಿಯಾಗಿ ಬರೋದು. ನಾನು ಒಂದು ಎಕರೆಗಷ್ಟೇ ನಾಟಿ ಮಾಡೋಕ್ಕೆ ನನ್ನ ಕೈ ಸಾಧ್ಯ, ಒಂದು ಎಕರೆಗಷ್ಟೇ ಬಿತ್ತನೆ ಮಾಡೋಕ್ಕೆ ಸಾಧ್ಯ ಅಂದರೆ ಒಂದು ಎಕರೆ ಅಷ್ಟೇ ಫಸಲು ಬರ್ತದೆ. ನೀನು 30 ಎಕರೆ ಬಿತ್ತನೆ ಮಾಡ್ತೀಯ, 30 ಎಕರೆಗೆ ನಾಟಿ ಮಾಡ್ತೀಯ ಅಂದರೆ 30 ಎಕರೆ ಫಸಲು ಬರ್ತದೆ. ಹಾಗೆ ಜೀವನದಲ್ಲೂ ಅಷ್ಟೇ, ಸಾಧನೆ ಒಂದೇ ದಿನ ಮಾಡ್ತೀಯ ಅಂದರೆ ಒಂದೇ ದಿನದ ಫಲ, ಒಂದು ತಿಂಗಳು ಸಾಧನೆ ಮಾಡ್ತೀಯ ಅಂದರೆ ಒಂದು ತಿಂಗಳ ಫಲ, ಒಂದು ವರ್ಷ ಸಾಧನೆ ಮಾಡ್ತೀನಿ ಅಂದರೆ ಒಂದು ವರ್ಷ ಸಾಧನೆ ಫಲ. ಜೀವನ ಪರ್ಯಂತ ಸಾಧನೆ ಮಾಡ್ತೀನಿ ಅಂದರೆ ಜೀವನ ಪರ್ಯಂತ ಹಾಲು, ತುಪ್ಪ, ಹೋಳಿಗೆ, ಹಣ್ಣು, ಹಂಪಲ, ಏನು ದೇವರು ವಿಶ್ವಶಕ್ತಿ ಪಂಚಮಹಾಭೂತಗಳು ನಾವು ಕೇಳಿದ್ದೆಲ್ಲ ಕೊಡ್ತಾರೆ. ನಾವು ಸಾಧನೆ ಮಾಡೋಕೆ ಗಟ್ಟಿಯಾಗಿರ್ಬೇಕು, ನಮ್ಮ ಮನಸ್ಸು ಬಲ ಇರಬೇಕು, ನಾವು ನಿರ್ಧಾರ ಮಾಡಬೇಕು. ಖಚಿತವಾಗಿ ಅಲ್ಲಪ್ಪ ಜೀವನ ಪರ್ಯಂತ ನಿದ್ದೆ ಮಾಡ್ತೀನಿ, ಬೆಳಗಿನ ಜಾವ 3:30ರಿಂದ 4:30 1 ಗಂಟೆ ಧ್ಯಾನ ಮಾಡೋಕೆ ನಾ ಏನು ಕಳ್ಕೊಂತೀನಿ? 1 ಗಂಟೆ ನಿದ್ದೆ ಕಟ್ರಲ್ಲ, ಆಮೇಲೆ ಬೇಕಾದ್ರೆ ನಿದ್ದೆ ಮಾಡಿರಿ. ಹಾಗೆ ಹಗಲ ಬೇಕಾದಂಗೆ ಸಮಯ ವ್ಯರ್ಥವಾಗಿ ಕಳೀತೀವಿ. ಅಲ್ಲಿ ಫೋನಲ್ಲಿ, ಟಿವಿನಲ್ಲಿ, ಮತ್ತೊಂದು ಏನೇನೋ ಅದೆಲ್ಲ ನಿಮಗೆ ಬಿಟ್ಟದ್ದು. ಹಗಲು ಕೂಡ 1-2 ಗಂಟೆ ಬಿಡುವು ಮಾಡ್ಕೊರಿ, 1-2 ಗಂಟೆ ಧ್ಯಾನ ಮಾಡಿ. ದಿನಕ್ಕೆ 3 ಗಂಟೆ ನೀವು ಧ್ಯಾನ ಮಾಡಿದರೆ ಬದುಕಿನಲ್ಲಿ ಎಷ್ಟು ಪ್ರಗತಿ ಆಗ್ತದೆ ಗೊತ್ತಾ? ಅದೇ ರೀತಿಯಲ್ಲಿ ಧ್ಯಾನದ ಜೊತೆಗೆ ಅಧ್ಯಯನ ಮಾಡಬೇಕು. ಅಲ್ಲಮ ಪ್ರಭುದೇವರ ವಚನಗಳು, ಅಕ್ಕ ಮಹಾದೇವರ ವಚನಗಳು, ವಿಜಯಕುಮಾರ ಮಹಾನುಭಾವರು ಬರೆದಂಥ ವಚನಗಳು, ಬಸವಣ್ಣನವರ ವಚನಗಳು, ದಾಸಿಮಯ್ಯನವರ ವಚನಗಳು, ದಂಡನಾಯಕ ಕೇಶಿರಾಜ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯಗಳು, ಇಂಥವುಗಳನ್ನೆಲ್ಲ ಅಧ್ಯಯನ ಮಾಡಬೇಕು. ಅವ್ರು ನಾವು ಬೆಳಕು, ಅವ್ರು ದಾರಿ ತೋರಿಸ್ತಾರೆ. ಈಗ ಅಲ್ಲಮ ಪ್ರಭುದೇವರು ಏನು ದಾರಿ ತೋರಿಸ್ತಾರ ನೋಡೋಣ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ, ಬಯಲು ಬತ್ತಲೆ ಇದ್ದರೆ ಏನ ಉಡಿಸುವಿರಯ್ಯ, ಭಕ್ತನು ಭವಿಯಾದಡೆ ಏನನ್ನು ಉಪಮಿಸುವನಯ್ಯ ಗುಹೇಶ್ವರ. ಎಂಥ ಸುಂದರವಾದ ವಚನವನ್ನು ಅಲ್ಲಮ ಪ್ರಭುದೇವರು ಪ್ರತ್ಯಾಹಾರಕ್ಕೆ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಈಗ ನಮಗೆ ಚಳಿ ಆದರೆ ಡಿಸೆಂಬರ್ ಸಮೀಪ ಬರ್ತಾ ಇದೆ, ಡಿಸೆಂಬರ್, ಜನವರಿ, ಫೆಬ್ರವರಿ ಇನ್ನು ಚಳಿ ಹೆಚ್ಚಾಗ್ತದೆ. ಯಾಕೆ? ಈ ವರ್ಷ ಮಳೆ ಭಾಳ ಆಯಿತು. ಮಳೆ ಭಾಳ ಆಯಿತು ಅಂತ ಅಂದಮೇಲೆ ಚಳಿನೂ ಹೆಚ್ಚು ಇದ್ದೇ ಇರ್ತದೆ. ಮತ್ತು ಅದಕ್ಕೆ ಕಿವಿ ಬೆಚ್ಚಗಿಟ್ಕೊಳ್ಬೇಕು, ಹೃದಯ ಬೆಚ್ಚಿಟ್ಕೊಳ್ಬೇಕು, ಕೈಕಾಲು ಎಲ್ಲ ಬೆಚ್ಚಿಟ್ಕೊಳಕ್ಕೆ ಸ್ವೆಟ್ರು, ಉಲ್ಲನ್ ಶಾಲು, ಮತ್ತು ಕಿವಿಗೆ ಏನು ಕ್ಯಾಪು ಉಲ್ಲಂದು ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಹೊದಿಕೆ ಹಾಸೋದು ಎಲ್ಲ ಉಲ್ಲನ್ನು ಇರಬೇಕು. ಕಾಟನ್ ಬಟ್ಟೆ ತಡೆಯೋದಲ್ಲ ಉಲ್ಲನ್. ಈಗ ಕಾಶ್ಮೀರದಲ್ಲಿ ಅಲ್ಲೆಲ್ಲ ಯಾವುದು ಅವ್ರು ಧರಿಸೋದು ಎಲ್ಲ ಉಲ್ಲಂದು, ಕುರಿದು. ಕುರಿ ಉಲ್ಲಂದು ಏನದ ಅದು ಚಳಿಯನ್ನು ಎಷ್ಟೇ ಚಳಿ ಇದ್ದರೂ ಅದು ರಕ್ಷಣೆ ಮಾಡುತ್ತೆ. ಹಾಗೆ ಈ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ. ಚಳಿಗಾಲ ಬಂತು ಅಂಥೇಳಿ ಬರೀ ಕಾಟನ್ ಬಟ್ಟೆನ ಎಷ್ಟು ಹೊತ್ಕೊಳ್ಳೋಕೆ ಸಾಧ್ಯ? ಎಷ್ಟು ಹೊತ್ಕೊಂಡ್ರು ಚಳಿ ತಡೆಯೋಕ್ಕಾಗಲ್ಲ, ಹುಲ್ಲನ್ನೇ ಬೇಕು. ಹಾಗೆ ಅಯ್ಯ ಮನುಷ್ಯ ಸಾಧನಾ ಮಾರ್ಗಕ್ಕಾಗಿ ಸಾಧನೆ ಮಾಡ್ತೀನಿ ಅಂತೇಳಿ ಪ್ರತಿದಿನ ಬೆಳಗ್ಗೆ 3:30ರಿಂದ 4:30, 5, 6 ಹಿಂಗೆ ಧ್ಯಾನ ಮಾಡ್ತೀನಿ ಅಂತ ಬಂದು, ನನಗೆ 15 ದಿನ ಸಾಕಾಯಿತು ಅಂತಂದು ಏನು ಹೇಳ್ಬೇಕು ಅದಕ್ಕೆ? ಏನಾರು ಉಪಮೆ ಇದೆಯಾ? ಅದನ್ನೇ ಅಲ್ಲಮ ಪ್ರಭುದೇವರು ಈ ರೂಪಕದಲ್ಲಿ ಹೇಳ್ತಾರೆ. ನಮಗೆ ಚಳಿ ಆದರೆ ಹುಲ್ಲಂದು ಮತ್ತೊಂದು ಹೊದ್ಕೋಬೋದು. ಬೆಟ್ಟಕ್ಕೆ ಚಳಿ ಆಗಿಬಿಟ್ರೆ ಹೊದ್ಸಕ್ಕೆ ಬಟ್ಟೆ ತರಕ್ಕಾಗುತ್ತಾ, ಹುಲ್ಲನ್ನು ತರಕ್ಕಾಗುತ್ತಾ? ಆಗಲ್ಲ. ಸಾಧನೆ ಮಾಡ್ತೀನಿ, ಧ್ಯಾನ ಮಾಡ್ತೀನಿ ಅಂತ ಬಂದಂಥವನೇ ಸಾಧನೆಯಿಂದ ದೂರ ಹೋಗ್ತೀನಿ ಅಂತ ಅಂದ್ರೆ ನಾವೇನು ಹೇಳ್ಬೇಕು ಅದಕ್ಕೆ? ನಿನಗೆ ಲಭ್ಯ ಇಲ್ಲಪ್ಪ, ಪುಣ್ಯ ಇಲ್ಲ ಅನ್ಬೇಕು.
ಬಯಲು ಒತ್ತಡ ಇದ್ದರೆ ಏನು ನುಡಿಸುವರಯ್ಯ? ಈಗ ನಮಗೆ ಚಳಿ ಆದಾಗ ಸ್ನಾನ ಮಾಡ್ತೀವಿ, ಬಟ್ಟೆ ಹಾಕೋತೀವಿ, ಪೂಜೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಇಡೀ ಬಯಲು ಆಕಾಶಕ್ಕನ ಈ ಸ್ಪೇಸ್ ಜಾಗ ಅದ. ನನಗೆ ಬಯಲು, ನನಗೆ ಚಳಿ ಆಯಿತು ಒದಿಸಿ ಅಂದ್ರೆ ಎಲ್ಲಿ ಬಟ್ಟೆ ತರದು, ಎಲ್ಲಿ ಒದಿಸೋದು? ಹಾಗೆ ಭಕ್ತನು ಭವಿಯಾದರೆ ಏನನ್ನು ಉಪಮಿಸುವನಯ್ಯ ಗುಹೇಶ್ವರ. ಸಾಧನಾ ಮಾರ್ಗಕ್ಕೆ ಬಂದಂಥ ಸಾಧಕ ನನ್ನಿಂದ ಸಾಧನೆ ಮಾಡೋಕ್ಕಾಗೋದಲ್ಲ, ನಮ್ಮ ಸಂಸಾರ ಇಡ್ಲಿ ಸಾಂಬಾರ ಅಂತೇಳಿ ನೀನು ಸಂಸಾರದ ಕೂಪಕ್ಕೆ ಮತ್ತೆ ಬಿದ್ದು ಬಿಡ್ತೀಯ ಅಂತೇಳಿದರೆ ಏನು ಹೇಳ್ಬೇಕು? ಸಂಸಾರದಲ್ಲಿರಬೇಕು. ತಾವರೆ ಹೂವು ಕೆಸರಿನಾಗ ಹುಡ್ತದೆ, ತಾವರೆ ಎಲೆ ಕೆಸರ ನೀರಿನಾಗ ಇರ್ತದೆ, ಆದ್ರೆ ಕೆಸರ ನೀರ ತನಗೆ ಅಂಟಿಸ್ಕೊಳ್ಳಂಗಿಲ್ಲ. ಹಂಗೆ ನಾವು ಹುಟ್ಟು ಸಾವು ಜನನ ಮರಣ ಈ ಪ್ರಪಂಚದಲ್ಲೇ ಇರಬೇಕು. ಈ ದೇಹ ಹಿಡದೆ ಬಾಳ್ಬೇಕು. ಈ ದೇಹ ಹಿಡಿದು ಬಾಳ್ವೆಯನ್ನು ಮಾಡ್ತಾನೆ ನಾವು ಸಾಧನೆ ಮಾಡಬೇಕು. ಆಗ ಸಾಧನೆಯನ್ನು ಮಾಡಿದಂಥ ಸಂದರ್ಭದೊಳಗೆ ಏನು ಗುರಿ ಮುಟ್ಟಬೇಕು ಅಂತಿರ್ತೀವಿ, ಆ ಗುರಿಯನ್ನು ಮುಟ್ತೀವಿ. ಅದನ್ನು ಆ ವಿಶ್ವಶಕ್ತಿಗಳಿದಾವಲ್ಲ, ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ, ಅವು ನಮ್ಗೆ ಆಶೀರ್ವಾದ ಮಾಡ್ತವೆ, ಅವು ನಮ್ಗೆ ಅನುಗ್ರಹ ಮಾಡ್ತವೆ. ಜೀವನದಲ್ಲಿ ನಾವು ಏನು ಸಾಧನೆ ಮಾಡಬೇಕು ಅಂತಿರ್ತೀವಿ, ಆ ಪಂಚಮಹಾಭೂತಗಳು ಸರ್ವಾನುಗ್ರಹವನ್ನು ನಮಗೆ ಮಾಡ್ತವೆ. ಆದ ಕಾರಣ ಯಾರೂ ಕೂಡ ಅಧೈರ್ಯಗೆಡಬೇಡಿ, ಹಿಂದಕ್ಕೆ ಹೆಜ್ಜೆ ಇಡಬೇಡಿ. ಧ್ಯಾನ ಮಾಡಿ, ನಮ್ಮ ಜೊತೆಯಲ್ಲಿ ನಮ್ಮ ವಿಡಿಯೋಗಳನ್ನು ನೋಡಿ ಸಂಕಲ್ಪ ಮಾಡಿ. ಪೂಜ್ಯ ಶ್ರೀ DrVijayakumara Mahaanubhaavigalu ಧ್ಯಾನ ಹೇಳ್ಕೊಡ್ತಾ ಇದ್ದಾರೆ, ನಾವು ಧ್ಯಾನ ಮಾಡಬೇಕು, ಅಪಾರವಾದ ಐಶ್ವರ್ಯವನ್ನು ಗಳಿಸ್ಬೇಕು, ನಾವು ವ್ಯಾಪಾರ ಮಾಡಬೇಕು. ಒಟ್ಟು ನಿಮ್ಗೆ ಯಾವ್ಯಾವುದು ಬುದ್ಧಿಗೆ ನಿಲುಕ್ತದ ಅಂಥದ್ದನ್ನು ಮಾಡಿ ಬೇಕಾದಂಗೆ ನ್ಯಾಯ ಸತ್ಯ ಮಾರ್ಗದಲ್ಲಿ ಸಂಪಾದಿಸ್ರಿ. ನಿಮ್ಮ ಜೀವನಕ್ಕೆ ಏನು ಬೇಕು ಒಂದು ಪಡ್ಕೊರಿ. ಆ ಕೈಲಾದಂಥವ್ರಿಗೆ, ಅನಾಥರ್ಗ ಮತ್ತೊಂದು ಸಾಧ್ಯ ಆದರೆ ಒಂದಿಷ್ಟು ಅವರಿಗೆಲ್ಲ ಸಹಾಯ ಮಾಡಿ. ಹೀಗೆ ಪ್ರತ್ಯಾಹಾರ ಎಂಬುದಾಗಿ ಹೇಳಿದರೆ ನಮ್ಮ ಜೀವನವನ್ನು ಪ್ರಗತಿ ಪಥದಲ್ಲಿ, ಧ್ಯಾನ ಮಾರ್ಗದಲ್ಲಿ, ಊರ್ಧ್ವ ಪಥದಲ್ಲಿ ಕರೆದುಕೊಂಡು ಹೋಗ್ತಕ್ಕಂಥ ಹಾದಿಯಾಗಿದೆ.